ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್. ಇವತ್ತು ಈ ತಮ್ಮನೇಲಿ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆಪ್ಪ ಅಂತಂದರೆ ಗೋಲ್ಡ್ ಜ್ಯುವೆಲ್ರಿಗಳ ಬಗ್ಗೆ. ನನ್ನ ಹತ್ರ ಇರುವಂಥ ಗೋಲ್ಡ್ ಇಯರಿಂಗು ಹಾಗೆ ಗೋಲ್ಡ್ ನೆಕ್ಲೆಸ್ ಕಲೆಕ್ಷನ್ಸನ್ನು ನಿಮ್ಮ ಜೊತೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಯಾರಾದ್ರು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡೋಣ? ಫಸ್ಟು ಇಯರಿಂಗ್ಸಿಂದ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ನೋಡಿ, ಇದು ಒಂದು ಇಯರಿಂಗ್ಸು.
ನೋಡಿ, ಹತ್ರದಿಂದ ತೋರಿಸ್ತೀನಿ ಹೇಗಿದೆ ಅಂತೇಳಿ.
4 ಗ್ರಾಮ್ ಇದೆ ಇಯರಿಂಗ್ಸ್ ಇದು. ಇದ್ರದ್ದು ನೆಕ್ಲೆಸ್ ಸೆಟ್ಟಿಂದು ಇದು ಇಯರಿಂಗ್ಸ್ ಇದು. ಕಾಣಿಸ್ತಿದ್ಯಾ? ತುಂಬಾ ಚೆನ್ನಾಗಿದೆ. ಸೇಮು ನೆಕ್ಲೆಸಲ್ಲಿ ಪೆಂಡೆಂಟ್ ಬರುತ್ತಲ್ಲ, ಆ ಪೆಂಡೆಂಟ್ ರೀತಿಯಲ್ಲೇ ಈ ಒಂದು ಇಯರಿಂಗ್ ಬಂದಿರುತ್ತೆ. ಇದು 4 ಗ್ರಾಮ್ ಇದೆ, 4, 4.5 ಗ್ರಾಮ್ ಇದೆ. ತುಂಬ ಒಂದು 10ರಿಂದ 15 ವರ್ಷ ಆಯಿತು ಇದು ಒಂದು ಇಯರಿಂಗ್ ಮತ್ತು ನೆಕ್ಲೆಸನ್ನು ತಗೊಂಡು. ನಾವು ಆಲ್ಮೋಸ್ಟ್ ಎಲ್ಲ ಒಡವೆಗಳು ಒಂದೇ ಅಂಗಡಿಲಿ ತಗೊಳ್ಳೋದು. ಅದು ಯಾವುದು ಅಂತೇಳಿ ಬೇಡ, ಯಾಕೆ ಅಂತಂದರೆ ಜ್ಯುವೆಲ್ರಿ ಶಾಪ್ ಹೆಸರುಗಳು ಬೇಡ ಅಂತೇಳಿ ನಾನು ಯಾವುದನ್ನು ಮೆನ್ಷನ್ ಮಾಡ್ತಾಯಿಲ್ಲ, ಓಕೆನಾ? ಇದು ಕೂಡ ಇಯರಿಂಗು. ಇದು ಬಂದು ನನ್ನ ಮದುವೆದು, ಸುಮಾರು 20 ವರ್ಷ ಮೇಲೇ ಆಯಿತು. ಆಗೆಲ್ಲ ಇದೇ ಒಂದು ಟ್ರೆಂಡಿಂಗಲ್ಲಿತ್ತಲ್ಲ ಹ್ಯಾಂಗಿಂಗ್ಸ್ ಅಂತ ಹೇಳ್ತಿದ್ರಲ್ಲ, ರೂಬಿ ಹಾಕಿ ಮಾಡಿಸಿರುವಂಥ ಹ್ಯಾಂಗಿಂಗ್ಸ್ ಇದು.
ನೋಡಿ, ಹ್ಯಾಂಗಿಂಗ್ಸ್ ಹತ್ರದಿಂದ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಡಿಸೈನ್ ಅಂತೇಳಿ.
ತುಂಬಾ ಚೆನ್ನಾಗಿದೆ. ಸ್ಯಾರೀಸ್ಗೆ ಮತ್ತು ಏನಾದ್ರು ಮದುವೆ ಫಂಕ್ಷನ್ಸ್ಗೆ ತುಂಬಾ ಎಲ್ಲ ಹಾಕ್ತಾಯಿದ್ರು. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ ಈ ಒಂದು ಪ್ಯಾಟರ್ನು, ಹಳೇದಾಯ್ತಿದೆ ಈಗ. ಈಗಿನ ಜನ್ರೇಷನ್ಗೆ ಇದು ಹಳೆ ಪ್ಯಾಟರ್ನ್ ಇದು. ಆಗ ಒಂದು 25-20 ಇಯರ್ಸ್ ಬ್ಯಾಕು ತುಂಬಾ ಟ್ರೆಂಡಿಂಗಲ್ಲಿದ್ದಂಥ ಇಯರಿಂಗ್ ಡಿಸೈನ್ ಇದು. ಹಾಗೆ ಇದು ಕೂಡ ಇಯರಿಂಗ್.
ತುಂಬ ದೊಡ್ಡ ದೊಡ್ಡ ಇಯರಿಂಗ್ಸ್ ಎಲ್ಲ ಯಾರೆಲ್ಲ ಇಷ್ಟಪಡ್ತಾರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಈ ಪ್ಯಾಟರ್ನು. ನೋಡಿ, ಸೇಮ್ ಡಿಸೈನ್ ಎರಡು ಇಯರಿಂಗ್ ಇದೆ ನನ್ನ ಹತ್ರ. ಒಂದು ಗ್ರೀನ್ ಸ್ಟೋನು ಮತ್ತೊಂದು ರೆಡ್ ಸ್ಟೋನು.
ಇದು ನೋಡ್ತಾ ಇದ್ದೀರಲ್ಲ, ಇದು ಒಂದು 4ರಿಂದ 5 ವರ್ಷ ಆಯಿತು ಅಂದ್ಕೊತೀನಿ ತಗೊಂಡು. ಇತ್ತೀಚೆಗೆ ತುಂಬ ಟ್ರೆಂಡಿಂಗಲ್ಲಿದೆ ಈ ಇಯರಿಂಗು. ಸೇಮ್ ಇಯರಿಂಗು ಎರಡು ಜೊತೆ ಇದೆ ನನ್ನ ಹತ್ರ. ಇದು ಗ್ರೀನ್ ಸ್ಟೋನಲ್ಲಿದೆ. ನನ್ನ ಕಿವಿಯಲ್ಲಿ ಹಾಕಿದ್ದೀನಿ ನೋಡಿ,
ತಗೊಂಡೆ, ಕಾಣಿಸ್ತಿದೆಯಾ? ಇದನ್ನು ಈಗ ಸದ್ಯಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಈಗೊಂದು 1 ಇಯರ್ ಆಯ್ತು ಇದನ್ನು ತಗೊಂಡು. 1 ಇಯರಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ.
ಕಾಣಿಸ್ತಿದ್ಯಾ? ಇದು ಬಂದು ರೆಡ್ ಸ್ಟೋನಲ್ಲಿದೆ. ಇದು ಬಂದು 6 ಗ್ರಾಮ್ ಇದೆ. 6 ಗ್ರಾಮ್ ಇದೆ. ಸುಮಾರು ಒಂದು 4 ವರ್ಷ ಆಯಿತು ತೊಗೊಂಡು, 4-5 ವರ್ಷ ಆಯಿತು ತೊಗೊಂಡು. ಸ್ಯಾರೀಸ್ಗೆ, ಮದುವೆ ಫಂಕ್ಷನ್ಸ್ಗೆ ಅಂತ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ದೊಡ್ಡದಿದೆ ಇಯರಿಂಗ್ ಇದು, ಹಂಗಾಗಿ ಯಾವಾಗಲೂ ಹಾಕೋಕ್ಕಾಗಲ್ಲ. ಏನಾದರೂ ಫಂಕ್ಷನ್ಸ್ ಟೈಮಲ್ಲಿ ಮಾತ್ರನೇ ಇದನ್ನು ವೇರ್ ಮಾಡ್ತೀನಿ ನಾನು.
ಹಾಗೆ ಇದು ಕೂಡ ನನ್ನ ಮದುವೆಯಲ್ಲಿ ಮಾಡಿಸಿರುವಂಥ ಓಲೆ ಜುಮ್ಕಿ ಇದು. ಸುಮಾರು ಒಂದು 5 ಗ್ರಾಮ್ ಇದೆ ಇದು. ಸ್ಯಾರಿಗಳಿಗೆ ತುಂಬಾ ಚೆನ್ನಾಗಿರುತ್ತೆ.
ಇಲ್ಲ, 6 ಗ್ರಾಮ್ ಇದೆ ಅಷ್ಟೇ ಅನಿಸುತ್ತೆ ಇದು. ಸುಮಾರು ಒಂದು 20ರಿಂದ 25 ವರ್ಷ ಹಿಂದಿಂದು. ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಕೆಳಗಡೆ ಒಂದು ಮುತ್ತು ಬಂದಿದೆಯಲ್ಲ ಗೋಲ್ಡ್ದು, ಅದು ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಹಾಗಾಗಿ ತುಂಬ ಇಷ್ಟವಾದಂಥ ಓಲೆ ಜುಮ್ಕಿ ಇದು ನನಗೆ, ಹಳೇ ಪ್ಯಾಟರ್ನು.
ಸಿಂಪಲ್ಲಾಗಿ ತುಂಬ ಹಳೆ ಕಾಲದ ಡಿಸೈನ್ ಇದು ಓಲೆ ಜುಮ್ಕಿ. ನೋಡ್ತಾ ಇರ್ಬೋದು ನೀವು. ಕೆಳಗಡೆ ಒಂದು ಮುತ್ತು ಕೂಡ ಬಂದಿದೆ, ತುಂಬಾ ಚೆನ್ನಾಗಿರುತ್ತೆ. 5.5 6 ಗ್ರಾಮ್ ಇತ್ತು ಒಂದು ಇದೆ ಅನಿಸುತ್ತೆ ಅದು. ಇದು ಒಂದು ಮಾತ್ರ ಇತ್ತೀಚೆಗೆ 1 ಇಯರ್ ಆಯ್ತು ತೊಗೊಂಡು. ಇದು ಬಂದು ಆ್ಯಂಟಿಕ್ ಇಯರಿಂಗು, ಹೊಸ ಡಿಸೈನ್, ಹೊಸ ಪ್ಯಾಟರ್ನು.
ಈಗ ನೋಡ್ತಾ ಇರ್ಬೋದು ನೀವು, ತುಂಬಾ ಟ್ರೆಂಡಿಂಗಲ್ಲಿದೆ ಈ ರೀತಿ ಒಂದು ಆ್ಯಂಟಿಕ್ ಜ್ಯುವೆಲ್ರೀಸ್. ಈಗ ಇಯರಿಂಗ್ಸ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಬೇರೆ ಬೇರೆ ಪ್ಯಾಟರ್ನಲ್ಲಿ ತುಂಬಾ ಒಂದು ಟ್ರೆಂಡಿಂಗಲ್ಲಿದೆ. ಈ ಟ್ರೆಂಡಿಂಗಲ್ಲಿರುವಂಥ ಆ್ಯಂಟಿಕ್ ಜ್ಯುವೆಲ್ರಿಯಲ್ಲಿ ಇದೊಂದು ಇಯರಿಂಗ್ ಇದೆ, ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಇದು ಬಂದು 6 ಗ್ರಾಮ್ ಇದೆ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಆಗಲೇ ಕಾಣಿಸ್ತಾ ಇಲ್ವಾ ನಿಮಗೆ ಗೊತ್ತಿಲ್ಲ, ನಾನು ದೂರದಿಂದ ವಿಡಿಯೋ ಮಾಡ್ತಿದ್ದಾಗ.
ಆಲ್ಮೋಸ್ಟ್ ಒಂದೇ ಅಂಗಡಿಯಿಂದ ತಗೊಳ್ಳೋದು, ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಬಾಕ್ಸ್ಗಳು ನೋಡ್ತಿದ್ದಂಗೆ ಗೊತ್ತಾಗಿರುತ್ತೆ ಯಾವ ಅಂಗಡಿ ಅದು ಅಂತೇಳಿ ನಿಮಗೆ. ಆದರೆ ಅಂಗಡಿ ಹೆಸರು ಬೇಡ.
ಇಯರಿಂಗ್ಸ್, ಡೈಲಿ ವೇರ್ ಇಯರಿಂಗ್ಸ್ ಇದು. ಇದು ಬಂದು 3.5 ಗ್ರಾಮ್ ಇದೆ. ತುಂಬ ಹಳೆಯದು, ಒಂದು 20 ವರ್ಷದ ಮೇಲೇ ಆಯ್ತು ಇದು ತಗೊಂಡು. ಡೈಲಿ ವೇರ್ ಜಾಸ್ತಿ ಇದನ್ನೇ ಮಾಡ್ತಿದ್ದೆ ನಾನು. ಇತ್ತೀಚೆಗೆ ಈ ಒಂದು ಇಯರಿಂಗ್ ತೊಗೊಂಡೆ, ಕಾಣಿಸ್ತಿದೆಯಾ? ಇದನ್ನು ಈಗ ಸದ್ಯಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಈಗೊಂದು
ಇಯರಿಂಗ್ ಇದು ಬಂದು ಸುಮಾರು ಒಂದು 25 ವರ್ಷದ ಮೇಲೇ ಆಯಿತು. ನನ್ನ ಮದುವೆ ಮುಂಚೆಯಿಂದ ಯೂಸ್ ಮಾಡ್ತಾ ಇದ್ದಂಥ ಇಯರಿಂಗ್ ಇದು. ಆವಾಗ ಎಷ್ಟಿತ್ತು ಗ್ರಾಮ್ ಇದನ್ನು ತೊಗೋಬೇಕಾದ್ರೆ ಅಂತಂದರೆ ಒಂದು 700-800 ರೂಪಾಯಿ ಇತ್ತು ಗ್ರಾಮ್ಗೆ ಆವಾಗ ತೊಗೊಂಡಿರುವಂಥ ಇಯರಿಂಗ್ ಇದು. ಡೈಲಿ ವೇರ್ ಮಾಡುವಂಥದ್ದು ಜಾಸ್ತಿ ನಾನು ಇದನ್ನೇ ಹಾಕೋದು ಕಿವಿಗೆ. ನೋಡಿ, ಇದು ಬಂದು ಚೋಕರ್ ಟೈಪ್ ಇರ್ತಾರಲ್ಲ ಆ ಥರ ಮಂಗಲ ಚೈನ್ ಜೊತೆಗೆ ಒಂದು ಹಾಕ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಪೆಂಡೆಂಟು ಅಷ್ಟೇ ಅಗಲವಾಗಿ ತುಂಬ ಚೆನ್ನಾಗಿದೆ. ಇದು 24 ಗ್ರಾಮ್ ಇದೆ, ಕಾಣಿಸ್ತಿದೆಯಾ?
ಇಲ್ಲ ನಮಗೆ ನೆಕ್ಲೆಸ್ ಟೈಪಲ್ಲಿ ಬೇಕು ಅಂತಂದರೆ ಈ ರೀತಿ ಸ್ವಲ್ಪ ಎಳ್ಕೊಂಡ್ರೆ ಉದ್ದ ಇದೆ ಹಿಂದೆ, ಹಾಗಾಗಿ ನೋಡಿ ಈ ಥರ ಬರುತ್ತೆ.
ಹೇಗೆ ಕಾಣ್ತಾ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಬರುವಂಥ ಕಮೆಂಟ್ಗಳಿಗೋಸ್ಕರ ಕಾಯ್ತಾ ಇರ್ತೀನಿ ನಾನು. ಚೆನ್ನಾಗಿದೆಯಾ? ಇದು ಸ್ಯಾರಿ ಮೇಲೆ ತುಂಬ ಚೆನ್ನಾಗಿರುತ್ತೆ, ಚೌಕರ್ ಟೈಪಲ್ಲಿ ಇದೆಯಲ್ಲ ಹಾಗಾಗಿ.
24 ಗ್ರಾಮ್ಸ್ ಇದೆ ಇದು. ಸಿಂಪಲಾಗಿ ಚೆನ್ನಾಗಿದೆ. ಚೌಕರ್ ಟೈಪಲ್ಲಿ ಹಾಕೋಬೋದು ಟೈಟ್ ಮಾಡಿ, ಇಲ್ಲ ನೆಕ್ಲೆಸ್ ಥರ ಬೇಕಾದರೂ ಹಾಕ್ಬೋದು. ಸ್ವಲ್ಪ ಉದ್ದನ್ನು ಕೊಟ್ಟಿದ್ದಾರೆ ಹಾಗಾಗಿ. ಇದೆಲ್ಲ ಹಳೇದೇ, ಸುಮಾರು ವರ್ಷ ಆಯಿತು, ಒಂದು 15 ವರ್ಷ ಮೇಲೇ ಆಯಿತು ಇದೆಲ್ಲ ತಗೊಂಡು, 15-20 ವರ್ಷ ಆಯಿತು. ಇದು ಒಂದು ನಾರ್ತ್ ಕರ್ನಾಟಕದವ್ರು ಯೂಸ್ ಮಾಡ್ತಾರಲ್ಲ, ಗುಂಡು ಮಾಲೆ ಅಂತ ಹೇಳ್ತಾರೆ. ಈ ಗುಂಡು ಮಾಲೆನಲ್ಲಿ ಇದು ಬಂದು ಜಾಸ್ತಿ ವೇಟ್ ಇರೋದಿಲ್ಲ, ತುಂಬ ಕಡಿಮೆ ವೇಟು. ಇದು ಟೋಟಲ್ಲು 5 ಗ್ರಾಮ್ ಏನೋ ಇದೆ ಅಷ್ಟೇ. ಇದು 5-6 ಗ್ರಾಮ್ ಏನೋ ಇದೆ. ಗುಂಡು ಮಾಲೆ ಅಂತ ಹೇಳ್ತಾರಲ್ಲ ಆ ಥರದ್ರಲ್ಲೇ ಫುಲ್ಲು ಲೆಂತ್ ಇಲ್ಲ. ಇದು ಬಂದು ನೆಕ್ಲೆಸ್ ಟೈಪಲ್ಲಿ ಹಾಕೊಳ್ಳುವಂಥದ್ದು. ಇದು
ನೋಡಿ, ಇದು ಬಂದು ಗುಂಡು ಮಾಲೆ. ಈ ಗುಂಡು ಮಾಲೆ ಬಂದು ಕೆಲವರು ಲೆಂತ್ ಮಾಡಿಸ್ತಾರೆ, ಈ ನಾರ್ತ್ ಕರ್ನಾಟಕ ಸೈಡು ಮಾಡ್ತಾರಲ್ಲ, ಈ ಲೆಂತಲ್ಲಿ ಬರುತ್ತೆ. ಇಲ್ಲಿ ನಾನು ಬಂದು ಈ ಥರ ಮಾಡಿಸ್ಕೊಂಡಿದ್ದೀನಿ, ಶಾರ್ಟಾಗಿ ನೆಕ್ಲೆಸ್ ಟೈಪಲ್ಲಿ ಮಾಡಿಸಿದ್ದೀನಿ. ಇದು ಜಾಸ್ತಿ ಆ್ಯಕ್ಚುಲಿ ಹಾಕೇ ಇಲ್ಲ ನಾನು. ಮತ್ತು ಲೈಟ್ ವೆಯ್ಟು ಕೂಡ ಇದು, ವೆಯ್ಟ್ ಜಾಸ್ತಿ ಇಲ್ಲ, ಇದು ತುಂಬ ಲೈಟ್ ವೆಯ್ಟು, 5-6 ಗ್ರಾಮ್ಸ್ ಏನೋ ಇದೆ ಅಷ್ಟೇ. ಜಾಸ್ತಿ ಇದನ್ನು ಯೂಸೇ ಮಾಡಿಲ್ಲ ನಾನು, ಮಾಡಬೇಕಿನ್ನು ಬೇರೆ ಸ್ಯಾರಿಗಳು ಹಾಕಿದಾಗ ಮಾಡ್ಕೋಬೇಕು.
ಬೇಕಾದರೆ ಪೆಂಡೆಂಟ್ ಯಾವುದಾದ್ರೂ ನಾವು ಸೆಟ್ ಮಾಡಿ ಹಾಕ್ಬೋದು, ಚೋಕರ್ ಥರ ಬೇಕಾದರೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಇದನ್ನು ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡೆ, ಅದು ಜಾಸ್ತಿ ಹಾಕೇ ಇಲ್ಲ ನಾನು. ಗುಂಡು ಮಾಲೆ ಅಂಥೇಳಿ ಹೇಳ್ತಾರೆ ಇದಕ್ಕೆ. ಇದು ವೆಯ್ಟ್ಲೆಸ್ ಇರುತ್ತೆ, ಕಡಿಮೆ ವೆಯ್ಟಲ್ಲಿ ಮಾಡಿಸುವಂಥ ಇಯರಿಂಗ್ ಇದು, ಸಾರಿ ನೆಕ್ಲೆಸ್ ಇದು, ಚೋಕರ್ ಟೈಪು. ಇದರಲ್ಲಿ 4 ಜೊತೆ ಬಳೆ ಇದೆ, ಸಾರಿ 3 ಜೊತೆ ಬಳೆ ಇದೆ. ಯಾವುದಪ್ಪ ಅಂತಂದರೆ ನೋಡಿ, ಇದು ಬಂದು ರೀಸೆಂಟಾಗಿ ಮಾಡಿಸಿರೋದು, ಒಂದು 1.5 ಇಯರ್ ಆಯಿತು. ಇದು ಬಂದು ಆ್ಯಂಟಿಕ್, ಇದು ಆ್ಯಂಟಿಕ್ ಡಿಸೈನಲ್ಲಿ ಮಾಡಿಸಿರೋಂಥ ಇಯರಿಂಗ್ ಇದು. ತುಂಬಾ ಚೆನ್ನಾಗಿರುತ್ತೆ, ಮದುವೆ ಫಂಕ್ಷನ್ಸ್ಗೆಲ್ಲ ಹಾಕ್ಕೊಳಕ್ಕೆ ಅಂತೇಳಿ ಮಾಡಿಸ್ಕೊಂಡೆ. ಇದು 45 ಗ್ರಾಮ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಚೀಟಿ ಹಾಕಿ ಮಾಡಿಸಿರೋವಂಥದ್ದು, ಒಡವೆ ಚೀಟಿ ಹಾಕಿ ಮಾಡಿಸಿರೋವಂಥದ್ದು. ಇದು ಬಂದು 4 ಬಳೆ ಮಾಡಿಸಿರೋದು. ನಾನು 2 ಕೈಯಲ್ಲಿ ಹಾಕಿದ್ದೀನಿ ನೋಡಿ ಆಲ್ರೆಡಿ, ಇನ್ನೆರಡು ಇಲ್ಲಿದೆ, ಎತ್ತಿಟ್ಟಿದ್ದೀನಿ.
ಟೋಟಲ್ ಬಂದು 4 ಬಳೆಯಿಂದ 45 ಗ್ರಾಮ್ ಇದೆ ಇದು. ಡಿಸೈನು ಅಷ್ಟೇ ಹಳೆ ಡಿಸೈನ್ ಇದು. ಹಳೆ ಡಿಸೈನಲ್ಲಿ ಮಾಡಿಸ್ತಿರಲ್ಲ ಅದೇ ಥರನೇ ನೋಡಿ. ಕೈಯಲ್ಲಿ ಹಾಕಿದ್ದೀನಿ ಎರಡು ಬಳೆ, ಇನ್ನು ಎರಡು ಬಳೆ ಹಾಗೆ ಎತ್ತಿಟ್ಟಿದ್ದೀನಿ ನಾನು. ಇದು ಬಂದು ಒಂದು ಸಿಂಗಲ್ ಕಡ ಟೈಪಲ್ಲಿ ಸ್ಟೋನ್ ಇರೋವಂಥದ್ದು, ಒಂದೇ ಬಳೆ ಇದು. ಇದು ಬಂದು 25 ಗ್ರಾಮ್ ಇದೆ ಒಂದು. ಈ 4 ಬಳೆ ಸೇರಿ 45 ಗ್ರಾಮ್ ಇದೆ. ಇದು ಅಷ್ಟೇ 48 ಗ್ರಾಮ್ ಇದೆ. ಇದು ಎರಡು ಬಳೆಯಿಂದ 48 ಗ್ರಾಮ್ ಇದೆ. ಇದು 4 ಬಳೆಯಿಂದ 45 ಗ್ರಾಮ್ ಇದೆ. ಇದು 24 ಗ್ರಾಮ್ ಇದೆ.
ನೋಡಿ, ಇದು ಬಂದು ಆ್ಯಂಟಿಕ್ಕು, ಇದು ಬಂದು ಸಿಂಗಲ್ ಬಳೆ ಕಡ ಟೈಪು. ಇದು ಬಂದು 4 ಜೊತೆ ನನ್ನ ಕೈಯಲ್ಲಿದೆಯಲ್ಲ ಅದು, ಮತ್ತು ಇದೆರಡು 4 ಬಳೆ.
ಇದೊಂದು ನೆಕ್ಲೆಸ್ಸು ನಾನು ಫಸ್ಟಿಗೆ ತೋರಿಸಿದ್ನಲ್ಲ ಇಯರಿಂಗು, ಅದ್ರದ್ದು ಸೆಟ್ ಇದು ಇಲ್ಲಿದೆ ನೋಡಿ. ಇದ್ರದ್ದು ಸೆಟ್ ಇದು ನೋಡ್ತಾ
ನೋಡಿ, ನೆಕ್ಲೆಸ್ ಈ ಥರ ಇರುತ್ತೆ. ಸಿಂಪಲ್ ನೆಕ್ಲೆಸ್ ಇದು, ತುಂಬ ದೊಡ್ಡದಿಲ್ಲ, ಈ ಥರ ಇರುತ್ತೆ. ಸೇಮ್ ಇಯರಿಂಗು ಕೂಡ ಸೇಮ್, ಈ ಪೆಂಡೆಂಟ್ ಏನು ಬಂದಿದೆ ನೋಡಿ, ಸೇಮ್ ಇದೆ ಇಯರಿಂಗ್.
ಅದು ನಿಮಗೆ ಇಲ್ಲಿ ಪೆಂಡೆಂಟ್ ಏನು ಬಂದಿದೆ ಅದೇ ಸೇಮಲ್ಲಿ ಇಯರಿಂಗ್ ಇದೆ. ತುಂಬ ಚೆನ್ನಾಗಿರುತ್ತೆ ಸಿಂಪಲಾಗಿ, ತುಂಬ ದೊಡ್ಡದಿಲ್ಲ ನೆಕ್ಲೆಸ್ ಇದು, ಸಿಂಪಲ್ ನೆಕ್ಲೆಸ್ ಇದು. ಇದ್ರದ್ದು ಸೆಟ್ ಇದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನನ್ನ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸನ್ನು ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಷ್ಟೊತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ವಂದನೆಗಳು.